ದಿನಾಂಕ 30-4-2025ರಂದು ನಾಡಿನಾದ್ಯಂತ ಬಸವ ಜಯಂತಿ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಅದೇ ರೀತಿ ಸವದತ್ತಿ ತಾಲೂಕಿನ ಉಗರಗೋಳ ಗ್ರಾಮದಲ್ಲಿ ಶ್ರೀ ಜಗದ್ಗುರು ಬಸವೇಶ್ವರ ಜಾತ್ರಾ ನಿಮಿತ್ತ ಮೂರು ಜೋಡಿ ಸಾಮೂಹಿಕ ವಿವಾಹ ಮಾಡಿಸಲಾಯಿತು. ಶ್ರೀ ಗುರು ಮಹಾಂತ ಸ್ವಾಮಿಗಳು ನಿರ್ವಹಣೇಶ್ವರ ಮಠ ಹಾಗೂ ಬ್ರಹ್ಮರುಣ ಮಹಾಸ್ವಾಮಿಗಳು ಶ್ರೀ ರಾಮಾರೂಢ ಮಠ ಉಗರಗೋಳ ಇವರುಗಳ ದಿವ್ಯ ಆಶೀರ್ವಾದದೊಂದಿಗೆ ಸಾಮೂಹಿಕ ವಿವಾಹವು ಹಾಗೂ ಜಾತ್ರೆ ಉತ್ಸವ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ಜೀರ್ಣೋದ್ಧಾರ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಉಗರಗೋಳ ಗ್ರಾಮದ ಗುರು ಹಿರಿಯರು ತನು ಮನಧನದಿಂದ ಕಾರ್ಯಕ್ರಮಕ್ಕೆ ತಮ್ಮ ಅಳಿಲು ಸೇವೆ ಮಾಡಿದರು. ಮಧ್ಯಾಹ್ನದ ಸಮಯದಲ್ಲಿ ಸಿದ್ದಪ್ಪ ಯಲ್ಲಪ್ಪ ಯಡ್ರಾವಿ, ಅಭಿಷೇಕ್ ರೇಣಪ್ಪ ಉಮ್ರಾಣಿ ಹಾಗೂ ಸಿದ್ದಪ್ಪ ಅಶೋಕ್ ಉಪ್ಪಾರವರು 105 ಕೆಜಿ ಅಕ್ಕಿ ಚೀಲ ಹೊತ್ತುಕೊಂಡು ಬಸವೇಶ್ವರ ಸರ್ಕಲ್ದಿಂದ ಗ್ರಾಮ ದೇವತೆಯ ಪಾದಗಟ್ಟೆಯವರೆಗೂ ದಿಡ ನಮಸ್ಕಾರ ಹಾಕಲಾಯಿತು. ಸಾಯಂಕಾಲ ರಥೋತ್ಸವ ಕೂಡ ವಿಜೃಂಭಣೆಯಿಂದ ನಡೆಯಿತು. ದೀಪಕ್ ಶಿಂದೆ, KARALA SATYA NEWS, ಸವದತ್ತಿ.